ಉಸಿರಾಡಲು
ಪಂಚಶೀಲ ತತ್ವಗಳು ಬೇಕು ಮಾನವನಾಗಿ ಬದುಕಲು.
ಮಾನವನಾಗಿ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಕೊಡದ ಸರ್ಕಾರಕ್ಕೆ, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಕೊಡದ ಸರ್ಕಾರಕ್ಕೆ, ಆದಾಯ ಪ್ರಮಾಣ ಪತ್ರವನ್ನು ಮನಸ್ಸಿಗೆ ಬಂದಂತೆ ಹಾಕುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಆದಾಯ ಪ್ರಮಾಣ ಪತ್ರದಲ್ಲಿ ಮಕ್ಕಳಿಗೆಲ್ಲ ಆದಾಯ ಜಾಸ್ತಿ ಆಗುತ್ತಿರುವ ಸರ್ಕಾರಕ್ಕೆ, ಆದಾಯ ಜಾಸ್ತಿ ಆಗುತ್ತಿರುವ ಸರ್ಕಾರಕ್ಕೆ, ಎಸ್ ಸಿ ಎಸ್ ಟಿ ವಿರೋಧಿ ಸರ್ಕಾರಕ್ಕೆ, ಜಾತಿ ಆದಾಯ ಪ್ರಮಾಣ ಪತ್ರಕ್ಕೆ, ಎಸ್ ಸಿ ಎಸ್ ಟಿ ವಿರೋಧಿ ಸರ್ಕಾರಕ್ಕೆ, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ನೀಡಿದ ರಾಜ್ಯ ಸರ್ಕಾರಕ್ಕೆ, ಮನಸ್ಸಿಗೆ ಬಂದಂತೆ ಆದಾಯ ಹಾಕುವ ತಹಸೀಲ್ದಾರ್ಗೆ.
ಇವತ್ತು S C S A T S A ಜಾಗೃತಿ ವೇದಿಕೆಯಿಂದ ಈಗಾಗಲೇ ನಾವು ಕಳೆದ ಒಂದು ಫೆಬ್ರವರಿ ತಿಂಗಳಲ್ಲಿ ಶಾಸಕರ ಭವನದಲ್ಲಿ ಸರ್ಕಾರದ ಗಮನಕ್ಕೆ ತಂದು ಈಗ ಆಗ್ತಾ ಇರ್ತಕ್ಕಂಥ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಜಾತಿ ಮತ್ತೆ ಆದಾಯ ಪ್ರಮಾಣ ಪತ್ರ ಕೊಡೋದ್ರಲ್ಲಿ ಆಗ್ತಾ ಇರ್ತಕ್ಕಂಥ ವಿಳಂಬದ ಬಗ್ಗೆ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಕ್ಯಾಪ್ಟನ್ ಮಣಿವಣ್ಣನ್ ಅವರಿಗೆ, ಹಾಗೆ ಸಮಾಜ ಕಲ್ಯಾಣ ಇಲಾಖೆ ಆಯುಕ್ತರಾಗಿರ್ತಕ್ಕಂಥ ಡಾಕ್ಟರ್ ರಾಕೇಶ್ ಕುಮಾರ್ ಅವರಿಗೆ ಮತ್ತೆ ಸಮಾಜ ಕಲ್ಯಾಣ ಸಚಿವರಾಗಿರ್ತಕ್ಕಂಥ ಎಚ್ ಸಿ ಮಹದೇವಪ್ಪ ಅವರ ಗಮನಕ್ಕೆ ಕೊಟ್ಟಿದ್ದೀವಿ. ನಾವು ಇದ್ರ ಬಗ್ಗೆ ಒಂದು ಸೂಕ್ತವಾಗಿರ್ತಕ್ಕಂಥ ತರಬೇತಿಯನ್ನ ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಕೊಟ್ಟು ಈ ಜಾತಿ ಮತ್ತೆ ಆದಾಯ ಪ್ರಮಾಣ ಪತ್ರದಲ್ಲಿ ಆಗ್ತಾ ಇರ್ತಕ್ಕಂಥ ವಿಳಂಬ ಮತ್ತೆ ಗೊಂದಲವನ್ನ ಸರಿಪಡಿಸ್ತೀವಿ, ಅಂಬೇಡ್ಕರ್ ಜಯಂತಿ ಅಷ್ಟೊತ್ತಿಗೆ ಇದನ್ನ ಸರಿಪಡಿಸ್ತೀವಿ ಅಂತ ಹೇಳಿದ್ರು. ಆದ್ರೆ ಇದುವರೆಗಾಗಿ ಅದನ್ನ ಮಾಡಿಲ್ಲ. ಹಾಗಾಗಿ ಇವತ್ತು ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಬಹಳ ಎಚ್ಚರಿಕೆಯಿಂದ ಈಗ ಕಂದಾಯ ಇಲಾಖೆಯ ಸಚಿವರಾಗಿರ್ತಕ್ಕಂಥ ಕೃಷ್ಣ ಬೈರೇಗೌಡರು ಎಲ್ಲಾ ಕಡೆಗೂ ರಿವ್ಯೂಗಳನ್ನ ಮಾಡ್ತಾ ಇದ್ದಾರೆ ಅಧಿಕಾರಿಗಳಿಗೆ.
ನಾವು ಅವ್ರಿಗೆ ಈ ಸಂದರ್ಭದಲ್ಲಿ ಒಂದು ಮನವಿಯನ್ನ ಮಾಡ್ತಾ ಇರ್ತಕ್ಕಂಥದ್ದು, ದಯಮಾಡಿ ನೀವು ಪೋಡಿ ಬಗ್ಗೆ, ಪಾವತಿ ವಾರಸುದಾರರ ಬಗ್ಗೆ, ಹಿಡುವಳಿಗಳ ಬಗ್ಗೆ ನೀವು ಎಲ್ಲ ರಿವ್ಯೂ ಅನ್ನ ಮಾಡ್ತಾ ಇದ್ದೀರಾ. ನಿಮ್ಮ ಅಧಿಕಾರಿಗಳಿಗೆ ಇವತ್ತು ಜಾತಿ ಮತ್ತೆ ಆದಾಯ ಪ್ರಮಾಣ ಪತ್ರ ಪ- ಕೊಡೋದ್ರ ಬಗ್ಗೆನೂ ಸಹ ತಾವು ರಿವ್ಯೂ ಅನ್ನ ಮಾಡಿ ಒಂದು ಸರಿದಾರಿಗೆ ತರ್ತಕ್ಕಂಥ ಒಂದು ಕೆಲಸವನ್ನ ಮಾಡಬೇಕು. ಇವತ್ತು ಜಾತಿ ಮತ್ತೆ ಆದಾಯ ಪ್ರಮಾಣ ಪತ್ರ ಇಲ್ದಲೇ ಇರೋದ್ರಿಂದ ಸಾಕಷ್ಟು ಸೌಲಭ್ಯಗಳನ್ನ ಪಡೆಯೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ನಮ್ಮ ಸಮುದಾಯಗಳಿಗೆ. ಒಂದ್ ಕಡೆಗೆ ಒಳ ಮೀಸಲಾತಿಯ ಸಮೀಕ್ಷೆ ನಡೀತಾ ಇರ್ತಕ್ಕಂಥದ್ದಿದೆ. ಈ ಒಳ ಮೀಸಲಾತಿಯ ಸಮೀಕ್ಷೆಗೆ ಒಳಪಡ್ಬೇಕನ್ನೋದಾದ್ರೆ ನಮ್ಮಲ್ಲಿ ಜಾತಿ ಪ್ರಮಾಣ ಪತ್ರ ಇರ್ಬೇಕಾಗ್ತದೆ. ಈ ಜಾತಿ ಪ್ರಮಾಣ ಪತ್ರ ಇಲ್ದನೇ ಇರೋದ್ರಿಂದ ಇವತ್ತು ಬೆಂಗಳೂರು ನಗರದಲ್ಲಿ ಸಮೀಕ್ಷೆ ಬಹಳ ಕುಂಠಿತ ಆಗ್ತಾ ಇದೆ. ಈ ಒಳ ಮೀಸಲಾತಿ ಸಮೀಕ್ಷೆಯನ್ನ ಸುಮಾರು ಐದರಿಂದ ಆರು ಬಾರಿ ವಿಸ್ತರಣೆ ಮಾಡಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಸರ್ಕಾರ ಇದನ್ನ ಗಂಭೀರವಾಗಿ ಪರಿಗಣಿಸಿ ಸುಮ್ನೆ ತೋರಿಕೆಗಾಗಿ ಒಂದು ಹೇಳಿಕೆ ಕೊಡೋದಕ್ಕೆ ಬದ್ದ ಬದಲಾಗಿ ಒಂದು ಬದ್ಧತೆಯನ್ನ, ಇಚ್ಛಾಶಕ್ತಿಯನ್ನ ಪ್ರದರ್ಶನ ಮಾಡಬೇಕು ಅಂತ ಹೇಳಿ ನಾವು S C S A T S A ಜಾಗೃತಿ ವೇದಿಕೆ ಪರವಾಗಿ ಒತ್ತಾಯವನ್ನ ಮಾಡ್ತಾ ಇರ್ತಕ್ಕಂಥದ್ದು.